ಬಾಬು ಜಗಜೀವನ್ ರಾಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗಳನ್ನು ಅದ್ದೂರಿಯಾಗಿ ಆಚರಿಸೋಣ: ಇ. ಒ ಸಂತೋಷ್ ಪಾಟೀಲ್ ಬಿರಾದರ್. ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ನಗರ ಹಾಗೂ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕ್ರಮವಾಗಿ ಏಪ್ರಿಲ್ ಐದು ಮತ್ತು ಹದಿನಾಲ್ಕರಂದು ಸರಳವಾಗಿ ಆಚರಿಸಬೇಕು. ನಂತರ ಏಪ್ರಿಲ್ ಹತ್ತೊಂಬತ್ತರಂದು ಪಟ್ಟಣದಲ್ಲಿ ಇಬ್ಬರು ಮಹನೀಯರ ಜಯಂತಿಯನ್ನು ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಿಸಲಾಗುವುದು ಅಂತ ತಾಲೂಕು ಪಂಚಾಯತ್ ಇ ಒ ಸಂತೋಷ್ ಪಾಟೀಲ್ ಬಿರಾದರ್ ಅವರು ತಿಳಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಎರಡೂ ಜಯಂತಿಗಳ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ, ನಾಡ ಕಚೇರಿ, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯಿತಿಗಳಲ್ಲಿ ಆಯಾ ದಿನಾಂಕದಂದು ಜಯಂತಿಗಳ ಆಚರಣೆ ಮಾಡಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಅಂಗವಾಗಿ ಏಪ್ರಿಲ್ ಹತ್ತೊಂಬತ್ತರಂದು ಪಟ್ಟಣದಲ್ಲಿ ಇಬ್ಬರು ಮಹನೀಯರ ಜಯಂತಿಯನ್ನು ವಿಜೃಂಭಣೆಯಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜಿಸೋಣ. ಮೆರವಣಿಗೆಗೆ ಬೇಕಾಗುವ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡಲಾಗುವುದು. ಕಾರ್ಯಕ್ರಮದ ಯಶಸ್ವಿಗೆ ಸರ್ಕಾರಿ ಇಲಾಖೆ ಎಲ್ಲ ಅಧಿಕಾರಿಗಳು, ದಲಿತ ಮುಖಂಡರುಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಕರೆ ನೀಡಿದರು. ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ರವೀಂದ್ರ ಬಾಗಲಕೋಟೆ ಅವರು ಕೂಡ ಮಾತನಾಡಿದರು. ಜಯಂತಿಗಳ ಆಚರಣೆಗೆ ಸಂಬಂಧಪಟ್ಟಂತೆ ಎಲ್ಲ ಕೆಲಸ ಕಾರ್ಯಗಳನ್ನು ಕಟ್ಟುನಿಟ್ಟಾಗಿ ತಪ್ಪದೆ ಜವಾಬ್ದಾರಿಯಿಂದ ಕೈಗೊಳ್ಳಬೇಕು ಅಂತ ಹೇಳಿದರು. ಪೂರ್ವಭಾವಿ ಸಭೆಯಲ್ಲಿ ಹೈಕೋರ್ಟ್ ವಕೀಲರಾದ ಮಲಿಯಪ್ಪ ಉಜ್ಜಮ್ಮನವರು ಕೂಡ ಮಾತನಾಡಿದರು. ಸರ್ಕಾರಿ ಕಚೇರಿಗಳಲ್ಲಿ ಕಾಟಾಚಾರಕ್ಕೆ ಫೋಟೋ ಪೂಜೆ ಮಾಡಿ ಆಚರಿಸೋದಲ್ಲ, ಮಹನೀಯರ ವಿಚಾರವನ್ನು ಸಮಾಜಕ್ಕೆ ತಿಳಿಸುವ ನಿಟ್ಟಿನಲ್ಲಿ ಅವರ ತತ್ವ ಅಳವಡಿಸಿಕೊಳ್ಳುವ ಮೂಲಕ ಅರ್ಥಪೂರ್ಣವಾಗಿ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿದರು. ಸಂದರ್ಭದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ಮುರಳೀಧರ ಕುಲಕರ್ಣಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶಶಿಧರ್ ಸಕ್ರಿ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶಿವಶಂಕರ ಕರಡಕಲ್, ದಲಿತ ದೌರ್ಜನ್ಯ ತಡೆ ಸಮಿತಿಯ ಮುಖಂಡ ಯಮನೂರಪ್ಪ ಗೊರ್ಲೆಕೊಪ್ಪ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಪ್ರಶಾಂತ್ ಆರುಬೆರಳಿನ್, ಲಕ್ಷ್ಮಣ ಬಾರಿಗಿಡದ್, ಶಿವಪ್ಪ ಭಂಡಾರಿ, ವಿರೂಪಾಕ್ಷಪ್ಪ ದೊಡ್ಮನಿ, ಮಹೇಶ್ ಶೆಟ್ಗಿ, ಪರಶುರಾಮ ಸಕ್ರಣ್ಣವರ್, ನಿಂಗಪ್ಪ ಗೊರ್ಲೆಕೊಪ್ಪ, ಭೀಮಣ್ಣ ಬೂದ್ಗುಂಪ, ಭೀಮಣ್ಣ ಗುಡದಳ್ಳಿ, ವೀರೇಶ್ ಬಂಕದಮನಿ, ಕೆಂಚಪ್ಪ ಬಟಪನಹಳ್ಳಿ, ಲಕ್ಷ್ಮಣ್ ಕಾಳಿ ಸೇರಿದಂತೆ ಸಮಾಜದ ಇನ್ನಿತರ ಮುಖಂಡರು ಹಾಗೂ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್, Rashtra Kranti News, ಕುಕನೂರು.
ಈಗ ಸಾಕಷ್ಟು ಚರ್ಚೆಗಳನ್ನ ಮಾಡಲಾಗಿದೆ. ಈಗ ಮೊದಲನೇದಾಗಿ ಏಪ್ರಿಲ್ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ ಜಯಂತಿಯನ್ನ ಆ, ಎಲ್ಲ ಇಲಾಖೆಗಳಲ್ಲಿ ಪೂಜೆ ಮಾಡೋದ್ರ ಮುಖಾಂತರ, ಆ, ಸಮಗ್ರವಾಗಿ ಆ ಉಪನ್ಯಾಸ ಮಾಡೋದ್ರ ಮುಖಾಂತರ ಆ ಪೂಜೆಯನ್ನ ನೆರವೇರಿಸಿ ಆಯಾ ಮುಖಂಡರು ಕರ್ಕೊಂಡು ಐದನೇ ತಾರೀಕು ಜಗಜೀವನ್ ರಾಮ್ ಜಯಂತಿಯನ್ನು ಆಚರಣೆ ಮಾಡಬೇಕು ಕುಕ್ನೂರಲ್ಲಿ. ಅದು ಮೊದಲನೇದಾಗಿ. ಈಗ ಏಪ್ರಿಲ್ ಹದಿನಾಲ್ಕಕ್ಕೆ ಅಂಬೇಡ್ಕರ್ ಜಯಂತಿ ಇದೆ. ಯಲಬುರ್ಗದಲ್ಲಿ ತಾವೆಲ್ಲ ಮುಖಂಡರು ಯಲಬುರ್ಗದಲ್ಲಿ ಹೋಗಿ ಹಾಜರಾಗಬೇಕು. ಏಪ್ರಿಲ್ ಹತ್ತೊಂಬತ್ತಕ್ಕೆ ಕುಕನೂರು ಮಾಡಬೇಕಂತ ಇದೆ. ಅದಕ್ಕೆ ತಾಲೂಕಾವಾರು ನಾವು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀವಿ. ಎಲ್ಲ ಇಲಾಖೆಗಳಿಗೆ ನಿರ್ದೇಶನ ಕೊಡ್ತಾರೆ. ಅವನ್ನ ತಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಆಮೇಲೆ ಅದಕ್ಕೆ ನಮ್ಮ ಎಲ್ಲ ತಾಲೂಕಾ ಅಧಿಕಾರಿಗಳಿಗೆ ತಾವು ಮುಖಂಡರು, ಯುವ ಹುಡುಗರು ಇರ್ಬೋದು, ಮುಖಂಡರಿರ್ಬೋದು, ಆ, ಎಲ್ಲ ತಾಲೂಕಿನ ಮುಖಂಡರಿರ್ಬೋದು, ತಾವೆಲ್ಲ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅಲ್ಲದೆ ಆ ಇದಕ್ಕೇನು ಸರ್ಕಾರದಿಂದ ಆ, ಸಮಗ್ರವಾಗಿ ಆ, ಕೂಡಲೇ ಏಪ್ರಿಲ್ ಹತ್ತೊಂಬತ್ತರ ಒಳಗಾಗಿ ಸಂಬಂಧಿಸಿದ ಇಲಾಖೆಯವರಿಗೆ ತಾವು ಟಿ ಎಸ್ ಡಬ್ಲ್ಯೂ ಅವರಿಗೆ ಕಳಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತ ವ್ಯವಸ್ಥೆಯನ್ನ ತಾವೆಲ್ಲರೂ ಮಾಡ್ಬೇಕಂತ ಮಾನ್ಯ ತಹಸೀಲ್ದಾರ್ ಪರವಾಗಿ ಹಾಗೂ ಇ ಅವರ ಪರವಾಗಿ ನಾನು ಕೇಳ್ಕೊತೀನಿ.
ಹದಿನಾಲ್ಕು ಮಾಡಿದ್ರು, ಹದಿನಾಲ್ಕು ಮಾಡಿದ್ರು.
ಹಾ? ಇದ್ರು ಕೂಡ ತಾವು ಮಾನ್ಯ ತಹಸೀಲ್ದಾರ್ ಗಮನಕ್ಕೆ ತಗೊಂಬನ್ನಿ. ಇಲಾಖೆ ಅಧಿಕಾರಿಗಳು ಏನಿದ್ದಾರೆ, ಮಾನ್ಯ ತಹಸೀಲ್ದಾರ್ ನಿರ್ದೇಶನದಂತೆ ಕಾರ್ಯಕ್ರಮವನ್ನು ಮಾಡ್ತಾರೆ. ಈಗ ಚೀಫ್ ಆಫೀಸರ್ ಒಬ್ಬರೇ ಎಲ್ಲ ಕಾರ್ಯಕ್ರಮವನ್ನು ಮಾಡ್ಲಿಕ್ಕಾಗಲ್ಲ, ತಹಸೀಲ್ದಾರ್ ಒಬ್ಬರೇ ಎಲ್ಲ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ. ಎಲ್ಲ ಮೂವತ್ನಾಲ್ಕು ಅಧಿಕಾರಿಗಳು ಕೂಡ ಆ, ತಮ್ಮ ತಮ್ಮ ಇಲಾಖೆಯ ಕೆಲಸವನ್ನ ಮಾಡ್ತಾರೆ. ಈಗ ಪಿ ಡಬ್ಲ್ಯೂ ಡಿ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಜೆ ಜೆ ಎಂ ಇರ್ಬೋದು, ಆಮೇಲೆ ಕೆ ಕೆ ಬಿ ಇರ್ಬೋದು, ಎಲ್ಲರೂ ಕೂಡ ತಮ್ಮ ತಮ್ಮ ಇಲಾಖೆಯ ನಿರ್ದೇಶಗಳನ್ನ ಹೋದ ವರ್ಷದ ನಡವಳಿಯನ್ನು ಪರಿಶೀಲಿಸಿ, ಇಲ್ಲಿ ಆದಂಥ ಚರ್ಚೆಗಳನ್ನ ಪರಿಶೀಲಿಸಿ ಖಂಡಿತವಾಗಿ ನಾವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ. ಅದಕ್ಕೆ ಇನ್ನೂ ಏನು ಹೆಚ್ಚಿನ ನಿರ್ದೇಶನ ಇದ್ರೆ ಕೂಡ ನಾವು ತಾವು ಹೇಳಿದ್ರೆ ನಾವು ಪಾಲನೆಯನ್ನ ಮಾಡ್ತೇವೆ. ಓಕೆ, ಮಾಡ್ಬೋದಲ್ಲ? ಆಗಮಿಸಿ ತಮ್ಮ ಎಲ್ಲ ವಿಚಾರಗಳನ್ನ ತಿಳಿಸಿದ್ದಕ್ಕೆ ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲ ಮುಖಂಡರಿಗೂ, ಯುವ ನೇತಾರರಿಗೂ ಹಾಗೂ ತಾಲೂಕಿನ ಎಲ್ಲ ಗಣ್ಯಮಾನ್ಯರಿಗೂ, ಪತ್ರಕರ್ತರಿಗೂ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವಕ್ಕೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವಕ್ಕೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವಕ್ಕೆ.
ಒಂದೇ.